ಜನವರಿ ಮೂವತ್ತು ಒಂದಕ್ಕ ಏನಾಗುದದ? ಜೀವಂತ ಸಮವಶರಣ ನಿರ್ಮಾಣ ಮಾಡಿ ಆ ಸಮವಶರಣದಾಗ ಸಹಸ್ರಾಷ್ಟಧಿಕ ಒಂದು ಸಾವಿರದ ಎಂಟು ಹೆಚ್ಚಿನ ಸಂಖ್ಯೆ ಒಳಗ ಭಕ್ತರು ಸೇರಿ ಜಿನ ಸಹಸ್ರನಾಮಾಷ್ಟ ಒಂದು ಸಾವಿರದ ಎಂಟು ನಾಮಾವಳಿಗಳನ್ನ ಬಳಸಿಕೊಂಡು ಅರ್ಚನೆ, ಪೂಜನ್, ಆರಾಧನಾ ಮಾಡುವಂತ ಪರಮ ಸೌಭಾಗ್ಯ ಪ್ರಾಪ್ತ ಆಗುವುದದ. ಆ ಕಾರ್ಯದೊಳಗ, ಆ ಅನುಷ್ಠಾನದೊಳಗ, ಮಹಾ ಮಹಾಯಜ್ಞ ಒಳಗ ನಿಮ್ಮನ್ನು ನೀವು ತೊಡಸ್ಕೊಂಡ್ರಿ ಅಂದ್ರ ನೀವು ಮಾನವರಲ್ಲ, ಭವಿಷ್ಯದಾಗ ಮಹಾಮಾನವರಾಗ್ತೀರಿ. ಅಂತ ಸೌಭಾಗ್ಯ ನಮ್ಮ ಆತ್ಮ ಪ್ರಾಪ್ತ ಆಗ್ತದ. ಆ ಕ್ಷೇತ್ರದ, ಆ ಸ್ಥಾನದ ಪ್ರಭಾವ ಇದು. ಈಗಾಗಲೇ ಸೂಚನಾ ಕೊಟ್ಟದ. ಅಲ್ಲೊಬ್ಬರು ಸಾಮಾನ್ಯ ಶ್ರಾವಿಕ, ಶ್ರಾವಕ, ಗೃಹಸ್ಥ, ಗೃಹಿಣಿ, ಕುಮಾರ ಕುಮಾರಿಕಾಗಿ ಸಮವಶರಣದಲ್ಲಿ ಭಗವಂತರ ನಾಮಾರ್ಚನೆ ಮಾಡಲಿಕ್ಕೆ ಮಾತ್ರ ಐದು ನೂರ ನಾಲ್ಕು ರೂಪಾಯಿ ನಿಗದಿಪಡಿಸಲಾಗಿದೆ. ಬಿಳಿ ಸಮವಸ್ತ್ರದಲ್ಲಿ ದ್ರವ್ಯ ತೆಗೆದುಕೊಂಡು ಬಂದು ಕೂತ್ಕೊಂಡ ಮುಂಜಾನೆ ಒಂಬತ್ತರಿಂದ ಮಧ್ಯಾಹ್ನ ಒಂದರವರೆಗೆ ಎಷ್ಟಾತು? ಬರೀ ಮೂರರಿಂದ ನಾಲ್ಕು ತಾಸು ಅನುಷ್ಠಾನ ಮಾಡುವಂಥ ಪರಮ ಸೌಭಾಗ್ಯ. ಸಾಕ್ಷಾತ್ ತೀರ್ಥಂಕರ್ ಸಮವಶರಂತೂ ಈ ಕಾಲದಲ್ಲಿ ನೀವು ಯಾರು ನೋಡಿಲ್ಲ. ಈ ಒಂದು ಕೃತ್ರಿಮ ಜೀವಂತ ಸಮವಶರಣದೊಳಗೆ ಕನ್ನಡ ಭಾಷಾದೊಳಗೆ ಜಿನ ಸಹಸ್ರನಾಮ್ ಸಹಸ್ರಾಷ್ಟ್ರ ನಾಮಾಚರಣೆಯನ್ನು ಆರಾಧನಾ ಮಾಡ್ತಕ್ಕಂಥ ಪರಮ ಸೌಭಾಗ್ಯ ಆಗ್ತದೆ. ಯಾರು ಭಾವ ಶುದ್ಧಿಲಿ ಮಾಡ್ತಿರ್ಲ, ಮುಂದಿನ ಬಹುದ ನಿಮ್ಗೆ ಅವಧಿ ಜ್ಞಾನಲೇ ಗೊತ್ತಾಕೈತಿ. ಪೂರ್ವ ಬಹುದಾಗ ಎರಡು ಸಾವಿರದ ಇಪ್ಪತ್ತಾರರೊಳಗ ಜನವರಿ ಮೂವತ್ತೊಂದಕ್ಕೆ ಭದ್ರಗಿರಿ ಅಂತ ಕ್ಷೇತ್ರದೊಳಗ ಸಮೋಶರಣದಾಗ ಕೂತು ಭಗವಂತರ ನಾಮಾಚರಣೆ ಮಾಡಿದ್ದೀವಿ. ಅದರ ಪ್ರತಿಫಲ ಇವತ್ತು ನಾವು ಸ್ವರ್ಗದಾಗ ಇಂದ್ರಾದಿ ದೇವತೆಯಾಗಿ ಜನ್ಮ ತಗೊಂಡಿವಿ. ಸಾಕ್ಷಾತ್ ತೀರ್ಥಂಕರ್ ಜೀವಂತ ಸಮೋಶರಣದಾಗ ಪ್ರವೇಶ ಮಾಡುವಂತ ಪರಮ ಸೌಭಾಗ್ಯ ನಮಗೆ ಸಿಕ್ಕದ. ಹೆಂಗ
ಧರ್ಮ ದಕ್ಷಿಣ ಭಾರತ ಉಳಿತೈತೆ ಅಂತ ಗ್ರಂಥ ಹೇಳ್ಯಾರೋ, ಅದು ಸಾಕ್ಷಿ ಆಗಾಕ ಹಳಿಂಗಳಿ ಗುಡ್ಡ ಈ ಭದ್ರಗಿರಿ ಬೆಟ್ಟ ಜೀವಂತಾಗಿ ಉಳಿತದ. ಅಂತ ಒಂದು ಶ್ರೇಷ್ಠ ಕಾರ್ಯಕ್ಕ ನೀವ ಸಾಕ್ಷಿ ಆಗುವಂತ ಸೌಭಾಗ್ಯ ನಿಮಗೆ ಸಿಕ್ಕದ. ಅದಕ್ಕೆ ಎಲ್ಲಾರು ಈಗ ಬರ್ತಕ್ಕಂಥ ಜೀವಂತ ಸಮೋಶನಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟ ಮನಿಗೆ ಮನಿಗೆ ಪ್ರಚಾರ ಮಾಡಿ ಒಂದ್ ಸಾವಿರದ ಎಂಟಲ್ಲ ಆರ್ ಸಾವಿರದ ಮೂರ್ನೂರ ಆಗ್ಲಿ ಒಂಬತ್ತು ಸಾವಿರ ಆಗ್ಲಿ, ಲಿಮಿಟ್ ಮೀರಿ ಹೋಗ್ಲಿ, ವ್ಯವಸ್ಥೆ ನಾವು ಮಾಡೋನು. ಭಕ್ತರಿಗೆ ಏನು ಕೊರತೆ ಇಲ್ಲ, ಅವ್ರಿಗೆ ಕೊಡ್ತಂತ ಭಾವನಾ ಅದ. ಅದಕ್ಕ ಎಲ್ಲಾರು ಕೂಡ ಒಕ್ಕಟ್ಟಾಗಿ ಈ ಒಂದು ಕಾರ್ಯ ಯಶಸ್ಸು ಮಾಡೋನು. ಬೆಂಗಳೂರಾಗಿದ್ದವ್ರ ಕಮಿಟಿ ಅವ್ರು ನಂಗೆ ಮಾಡಿ ಸೂಚನಾ ಕೊಟ್ಟಾರ ನಿಮ್ ಶೈಲಾ ಕಡೆಯಿಂದ, ಇಲ್ಲಿ ಏನ್ ಸಮಸ್ಯೆ ತಯಾರಾಕೈತೆ ಅಂತ ಎರಡು ಎರಡು ಮಾಡ್ಸರಿ, ಇಲ್ಲಿದ ಇಲ್ಲಿ ಹೆಂಗಾಗೈತೆ ಹಂಗ ನಾವು ಬೆಂಗಳೂರ ಸಹಿತ ಮಾಡ್ತೀವಿ. ಆ ಗುರುಗಳ ಆಶೀರ್ವಾದ, ಆಚಾರ್ಯಗಳ ಆಶೀರ್ವಾದ ಪ್ರೇರಣಾ ಬೇಕಂತ ಬೆಂಗಳೂರಾಗ ಇದ್ದವ್ರು ನಿಯೋಜನೆ ಮಾಡ್ಕೋತಾರು. ಅಂತ ಸುಂದರ ಒಂದು ಪರಿಕಲ್ಪನೆ. ಹೆಂಗ ಐರಾವತಾನಿತ್ತು, ಹೆಂಗ ಅದರ ಸೊಂಡ್ಯಾಗ ಕಮಲ್ ಇತ್ತು, ಆ ಕಮಲದ ನಾಟ್ಯ ಶಾಲೆ ಹೆಂಗಿತ್ತು, ನಾಟ್ಯ ಶಾಲೆದಾಗ ಆ ನರ್ತಕಿ ಹೆಂಗ್ ನೃತ್ಯ ಮಾಡ್ತಿದ್ಲು, ಅದೆಲ್ಲ ತನ್ನ ಮುಂದೆ ಇವತ್ತು ಜನರಿಗೆ ನಾವು ತೋರಿಸ್ಬೇಕು ಅಂತ ಮನೋಭಾವನೆ ಇಟ್ಕೊಂಡ ಈ ಭವ್ಯ ಜೀವಂತ ಸಮೋಶನ ನಿರ್ಮಾಣ ಮಾಡ್ತಕ್ಕಂತ ಕಾರ್ಯ ಮಂಗಳಾಚರಣದಲ್ಲದ. ನಾಳೆ ಪ್ರಥಮ ಇಟಂಗಿ ಇಟ್ಟ ಅಲ್ಲಿ ಶುರು ಮಾಡುವುದ ಮೂವತ್ತಾರು ಫೂಟ್ ಅಂದ್ರ ಮೂವತ್ತಾರು ಎರಡ್ಲೆ ಎಪ್ಪತ್ತೆರಡು, ಹೌದಲ್ಲ? ಎಪ್ಪತ್ತೆರಡು ಫೂಟ್ ಸರ್ಕಲ್ ರೂಪದಾಗ ದೊಡ್ಡ ಸಮವಶರದ ವೇದಿ ನಿರ್ಮಾಣ ಆಗುದದ. ಅದು ಆಗಿ ಪೂಜಾ ಮುಗೀತಂದ್ರ ವಿಧಾನ ಮುಗೀತಾರ, ಅದನ್ನ ಒಡೆದು ತೆಗಿಯಂಗಿಲ್ಲ. ಅದ ವೇದಿ ಮ್ಯಾಲ ಕೀರ್ತಿ ಸ್ತಂಭ ಮತ್ತು ನಮ್ಮ ಅಜ್ಜಿ ದಾನ ಮಾಡ್ತಕ್ಕಂಥ ನಾಲ್ಕು ಮಾನಸ್ತಂಭಗಳ ಸ್ಥಾಪನಾ ಆಗುವಂತ ಯೋಗದ. ನೋಡ್ರಿ, ಯಾವ ಜಾಗದ ಕೂತ್ ಭಗವಂತರದ ಒಂದ್ ಸಾವಿರದ ಎಂಟು ನಾಮಸ್ಮರಣೆ ಮಾಡಿ ಪೂಜಾ ಮಾಡವ್ರ, ಯಾವ ಜಾಗದಾಗ ಕೂತ್ ನಮೋಕಾರ ಮಹಾಮಂತ್ರ ಪೈಂತಿಸಿ ಆರಾಧನೆ ಮಾಡವ್ರ, ಆ ಜಾಗದಾಗ ಒಂದು ಉತ್ತುಂಗ ಕೀರ್ತಿ ಸ್ತಂಭ, ನಾಲ್ಕು ಮಾನಸ್ತಂಭ ಎದ್ದು ನಿಲ್ಲುವಂತ ಸೌಭಾಗ್ಯ ಪ್ರಾಪ್ತ ಆಗೋದಂದ್ರ ನೀವ್ ಎಷ್ಟು ಪುಣ್ಯ ಮಾಡ್ಕೋಬಹುದು ವಿಚಾರ ಮಾಡ್ರಿ. ಕಳ್ಕೊಂಡು ಹುಡುಕಾಡ್ಬೇಡ್ರಿ, ಎಲ್ಲರೂ ಪ್ರಚಾರ ಪ್ರಸಾರ ಮಾಡಿ. ನಾವು.